ಇವತ್ತು ತೇರದಾಳ ಮತಕ್ಷೇತ್ರದ ರಬಕವಿ ಬನಹಟ್ಟಿಯ ನಗರ ಪ್ರಾಧಿಕಾರದ ಅಧ್ಯಕ್ಷರಾಗಿ ಸನ್ಮಾನ್ಯ ಶ್ರೀ ದಾನಪ್ಪ ಹುಲ್ಜತ್ತಿ ಅವರನ್ನ ನೇಮಕ ಮಾಡಲಾಗಿದೆ. ಅದರ ಕುರಿತು ಮಾಜಿ ಸಚಿವರು ಆಗಿರ್ತಕ್ಕಂಥ ಶ್ರೀಮತಿ ಉಮಾಶ್ರೀ ಅಮ್ಮನವರಿದ್ದಾರೆ, ಅವ್ರನ್ನ ಮಾತಾಡ್ತಾರೆ. ಮೇಡಮ್, ಹುಲ್ಜತ್ತಿಯವರ ಏನು ನೇಮಕಾತಿ ಏನಿದೆಯಲ್ಲ, ಅದ್ರ ಬಗ್ಗೆ ತಾವೇನು ಹೇಳಕ್ಕೆ ಇಷ್ಟಪಡ್ತೀರಿ?
ಹುಲ್ಜತಿ ದಾನಪ್ಪ ಅವರು ಮತ್ತು ಅವರ ಕುಟುಂಬ ಅಥವಾ ಯಾರೇ ಇದ್ರೂ ಸಹಿತ ಅನೇಕ ವರ್ಷಗಳಿಂದ ಕಾಂಗ್ರೆಸ್ ಪಕ್ಷದಲ್ಲಿ ಇದ್ದಾರೆ. ಬಹಳಷ್ಟು ಜನ ಕಾರ್ಯಕರ್ತರು ಕಾಂಗ್ರೆಸ್ ಪಕ್ಷದಲ್ಲಿ ದುಡಿದಿರ್ತಾರೆ. ಅವಕಾಶಗಳು ಬಂದಾಗ ಒಬ್ಬೊಬ್ಬರಿಗೂ ಒಂದೊಂದು ರೀತಿಯಲ್ಲಿ ಒಲ್ದು ಬರುತ್ತೆ. ಹಾಗಾಗಿ ದಾನಪ್ಪನವ್ರಿಗೂ ಕೂಡ ಸರ್ಕಾರ ಈ ಒಂದು ಅವಕಾಶವನ್ನು ಮಾಡಿಕೊಟ್ಟಿದೆ. ಅವ್ರಿಗೆ ಶುಭವಾಗಲಿ.
ಓಕೆ ಮೇಡಮ್, ಇದರ ಮಧ್ಯೆನೇ ಈಗ ನಮ್ಮ ತೇರದಾಳ ಮತಕ್ಷೇತ್ರದಲ್ಲಿ ತಾವೇನು 2023ರಲ್ಲಿ ಟಿಕೆಟನ್ನು ಬಿಟ್ಟು ಕೊಟ್ರಿ ಅಂತಕ್ಕಂಥ ಒಂದು ಊಹಾಪೋಹದ ಮಾತುಗಳಿದ್ದಾವೆ. ತಾವು ಟಿಕೆಟ್ ಬಿಟ್ಟು ಕೊಟ್ಟ ನಂತರ ಸಿದ್ದು ಕೊನ್ನೂರು ಅವರಿಗೆ ಟಿಕೆಟನ್ನು ಕೊಡಲಾಯಿತು. ಇದಾಗಿಯೂ ನಂತರ ನೀವು ಇವಾಗ ಪರಾಜಿತ ಅಭ್ಯರ್ಥಿಯಾಗಿರ್ತಕ್ಕಂಥ ಸಿದ್ದು ಕೊನ್ನೂರು ಅವರು ಕ್ಷೇತ್ರದಲ್ಲಿ ಜನರ ಜೊತೆಗೆ ಕೆಲಸ ಮಾಡ್ತಕ್ಕಂಥ ನಿಟ್ಟಿನಲ್ಲಿ ತಾವು ಕೂಡ ಇಲ್ಲಿ ಇದರಲ್ಲಿ ಮೂಗು ತೋರಿಸ್ತಾ ಇದ್ದೀರಿ ಅಂತ ಕೆಲವು ಕಾರ್ಯಕರ್ತರ ಆಕ್ರೋಶ ಇದೆ. ಉಮಾಶ್ರೀ ಮೇಡಮ್ನವರು ಸುಖ ಸುಮ್ಮನೆ ಈ ಕ್ಷೇತ್ರದಲ್ಲಿ ಮೂಗು ತೋರಿಸ್ತಕ್ಕಂಥದ್ದು, ಆಮೇಲೆ ಬಣಗಳನ್ನ ಕ್ರಿಯೇಟ್ ಮಾಡ್ತಾ ಇದ್ದಾರೆ ಅಂತಕ್ಕಂಥ ಒಂದು ಊಹಾಪೋಹದ ಮಾತುಗಳಿದ್ದಾವೆ. ಅದ್ರ ಬಗ್ಗೆ ತಾವು ಏನು ಹೇಳ್ತೀರಿ?
ಇದು ಅಲ್ಲ ಸಲ್ಲದ ಆರೋಪ. ಉಮಾಶ್ರೀ ಕ್ಷೇತ್ರಕ್ಕೆ ಹೊಸಬಳೇನಲ್ಲ, ಸುಮಾರು 20 ವರ್ಷ ಇಲ್ಲೇ ಇದ್ದು ಕೆಲಸ ಮಾಡಿದ್ದೀನಿ. ಸದ್ಯಕ್ಕೆ MLC ಆಗಿಯೂ ಕೂಡ ಈ ಕ್ಷೇತ್ರದಲ್ಲಿ ನಾನು ಕೆಲಸ ಮಾಡ್ತಾ ಇದ್ದೇನೆ. ಆಮೇಲೆ ಪಕ್ಷ ಎಲ್ಲರಿಗೂ ಸಂಬಂಧಪಟ್ಟಂಥದ್ದು, ಪಕ್ಷದಲ್ಲಿ ಎಲ್ಲರೂ ಕೆಲಸ ಮಾಡ್ತಿರ್ತೇವೆ, ಎಲ್ಲ ಕಾರ್ಯಕರ್ತರು ನಮ್ಮವರೇ. ಬಣವನ್ನ ನಾನು ಸೃಷ್ಟಿ ಮಾಡೋದಾಗಿದ್ರೆ 15-20 ವರ್ಷದಲ್ಲಿ ಸಾಕಷ್ಟು ಬಣಗಳನ್ನು ಸೃಷ್ಟಿ ಮಾಡಬಹುದಾಗಿತ್ತು. ನಾನಿದ್ದಾಗ ಈ ರೀತಿಯ ಬಣಗಳ ಸೃಷ್ಟಿ ಆಗಿರಲಿಲ್ಲ. ಹಾಗಾಗಿ ಆ ಬಣಗಳ ಸೃಷ್ಟಿ ಮಾಡ್ತಾರೆ ಅಂತ ಆರೋಪ ಮಾಡುವಂತಹ ಮನಸ್ಸುಗಳು ಇದನ್ನು ಅರ್ಥ ಮಾಡ್ಕೋಬೇಕು. ಮತ್ತು ಒಬ್ಬ ಶಾಸಕಿಯಾಗಿ, ಒಬ್ಬ ಜನಪ್ರತಿನಿಧಿಯಾಗಿ ನಮ್ಮ ಕಾಂಗ್ರೆಸ್ ಪಕ್ಷದಲ್ಲಿರ್ತಕ್ಕಂಥ ಕಾರ್ಯಕರ್ತರನ್ನಾಗಲಿ ಅಥವಾ ಯೋಜನೆಗಳನ್ನಾಗಲಿ ಅಥವಾ ಅಧಿಕಾರಿಗಳನ್ನಾಗಲಿ ಸಂಪರ್ಕ ಮಾಡೋದಾಗಲಿ ಅಥವಾ ಆ ಸಂದರ್ಭಗಳಲ್ಲಿ ನನ್ನ ಭಾಗತ್ವ ಆಗಲಿ, ಅದು ಒಬ್ಬ ಶಾಸಕನ ಹಕ್ಕಾಗ್ತದೆ. ಅದರ ಪ್ರಕಾರ ಕೆಲಸ ಮಾಡ್ತೀನಿ. ಆಮೇಲೆ ಎಲ್ಲರೂ ಕೂಡ ಉಮಾಶ್ರೀಯವ್ರ ಬಗ್ಗೆ ಅಭಿಮಾನದಿಂದ ಇದ್ದಾರೆ ಅನ್ನೋದಕ್ಕೆ ನೀವೇ ನೋಡಿದ್ರೆ ಕಣ್ತುಂಬ ಎಲ್ಲರೂ ಕೂಡ ಸಾಕ್ಷಿ ಆಗ್ತಾರೆ. ಆದ್ರಿಂದ ಇಲ್ಲಿ ಈ ರೀತಿಯ ಮಾತುಗಳನ್ನು ಆಡೋದು ಅಷ್ಟು ಸರಿಯಲ್ಲ ಅನ್ನುವಂಥದ್ದು ನನ್ನ.
ಓಕೆ ಮೇಡಮ್, ಒಂದು ನಿಮಿಷ, ಇನ್ನೊಂದು ಮಾತು ಮೇಡಮ್. ಈಗಾಗಲೇ ತಾವು ಕೂಡ ಈ ಕ್ಷೇತ್ರದಲ್ಲಿ ಕಾರ್ಯವನ್ನ ಮಾಡ್ತಾ ಇದ್ದೀರಿ. ಅದರ ನಿಟ್ಟಿನಲ್ಲಿ ಬೇರೆ ಬೇರೆ ಯುವಕರು ಕೂಡ ಈ ಕ್ಷೇತ್ರದಲ್ಲಿ ನಮಗೂ ಟಿಕೆಟ್ ಬೇಕು ಅಂತಕ್ಕಂಥ ಆಕಾಂಕ್ಷೆಯನ್ನು ಇಟ್ಕೊಂಡು ಕ್ಷೇತ್ರದಲ್ಲಿ ಧ್ರುವ ಜತ್ತಿ ಅವರಾಗಿರ್ಬೋದು, ಈಗ ಕೀರ್ತಿ ಗಣೇಶ್ ಅವರಾಗಿರ್ಬೋದು, ಈ ರೀತಿಯಾಗಿ ಕೆಲವೇ ಅವರಿಗೆ ಸಂಬಂಧಪಟ್ಟಂತ ಕೆಲವೇ ಯುವಕರ ತಂಡವನ್ನು ಕಟ್ಕೊಂಡು ಕ್ಷೇತ್ರದಲ್ಲಿ ಸಂಚರಿಸ್ತಾ ಇದ್ದಾರೆ. ಇದರಿಂದ ಕಾರ್ಯಕರ್ತರು ಗೊಂದಲದಲ್ಲಿದ್ದಾರೆ. ಇದ್ರ ಬಗ್ಗೆ ತಾವು ಹೈಕಮಾಂಡ್ಗೆ ಏನಾದರೂ ಇದ್ರ ಬಗ್ಗೆ ಗಮನ ಸೆಳೆದಿದ್ದೀರಾ ಅಥವಾ ಇದ್ರ ಬಗ್ಗೆ ತಾವೇನು ಹೇಳ್ತೀರಿ?
ನೋಡಿ, ಆ ಟಿಕೆಟ್ ಆಕಾಂಕ್ಷಿಗಳು ಎಲ್ಲಾ ಕ್ಷೇತ್ರದಲ್ಲೂ ನನ್ಗೆ ಟಿಕೆಟ್ ಬೇಕು ಅಂತ ಕೇಳೋದು ಬೇರೆ.
ಇಲ್ಲ ಮೇಡಮ್, ಅದು ಕಾಮನು.
ಕೇಳಿ, ಕಾಮನು ಕಾಮನು
ಆದ್ರೆ ನಮ್ಮ ತೇರದಾಳ ಮತಕ್ಷೇತ್ರದಲ್ಲಿ ಸ್ಥಳೀಯರಲ್ಲದೆ ಬೇರೆಯವರು ಹೊರಗಿನವರೇ ಜಾಸ್ತಿ ಬಂದು ಟಿಕೆಟ್ ಆಕಾಂಕ್ಷಿಗಳಾಗ್ತಾ ಇದ್ದಾರೆ.
ಅಲ್ಲ,
ಅದ್ರ ಬಗ್ಗೆ
ಎಲ್ಲರೂ ಕ್ಷೇತ್ರದಲ್ಲಿ ಟಿಕೆಟ್ ಕೇಳ್ತಾರೆ ಅಂತ ಹೇಳಿದ್ರೆ ಅದರ ತೀರ್ಮಾನವನ್ನ ಪಕ್ಷ ಮಾಡುತ್ತೆ, ಆಯ್ತಾ? ಮತ್ತು ಅವರೆಲ್ಲರೂ ಕೂಡ ಕಾಂಗ್ರೆಸ್ನವರಾಗಿ ಕೆಲಸ ಮಾಡ್ತಕ್ಕಂಥ ಸಂದರ್ಭದಲ್ಲಿ ನೀವ್ಯಾರು ನೀವ್ಯಾರು ಅಂತ ನಾನು ಕೇಳೋಕ್ಕಾಗೋದಿಲ್ಲ, ಆಯ್ತಾ? ಇವತ್ತು ಯಾರು ಉಸ್ತುವಾರಿ ಇದ್ದಾರೆ ಅವರು ಕೆಲಸ ಮಾಡ್ತಿರ್ತಾರೆ, ಶಾಸಕ ನಾವು ಕೆಲಸ ಮಾಡ್ತಾ ಇರ್ತೀವಿ, ಇನ್ನೊಬ್ರು ಇನ್ನೇನೋ ಸ್ಥಾನದಲ್ಲಿರ್ತಾರೆ, ಬಂದು ಕೆಲಸ ಮಾಡ್ತಿರ್ತಾರೆ. ಅಂದ್ರೆ ತೀರ್ಮಾನ ಪಕ್ಷಕ್ಕೆ ಬಿಟ್ಟಿದ್ದು ಅಷ್ಟೇ.
ಓಕೆ ಮೇಡಮ್, ಇನ್ನೊಂದು ಕ್ವಶನ್. ಈಗ ರಾಜ್ಯ ರಾಜಕಾರಣದಲ್ಲಿ CM ಬದಲಾವಣೆ ಆಗಿರ್ಬೋದು, ಆಮೇಲೆ ಈಗೇನು ಬೆಳಗಾವಿ ಜಿಲ್ಲೆಯ ಸಹಕಾರಿ ಸಂಘಗಳ ಚುನಾವಣೆಯ ಬಗ್ಗೆ ಬಹಳ ರಾಜ್ಯಾದ್ಯಂತ ಒಂದು ತೀವ್ರವಾದಂಥ ಕುತೂಹಲ ಇತ್ತು.
ಯಾವುದು?
ರಮೇಶ್ ಕತ್ತಿ ಅವರಂತ.
ಬೆಳಗಾವಿ ಜಿಲ್ಲೆಯ ಸಹಕಾರಿ ಸಂಘಗಳದ್ದು, ಈಗ ಹುಕ್ಕೇರಿ ತಾಲೂಕಿಗೆ ಸಂಬಂಧಪಟ್ಟಂತ ಸಹಕಾರಿ ಸಂಘಗಳಲ್ಲಿ ಸತೀಶ್ ಜಾರಕಿಹೊಳಿ ಅವರು CM candidate ಆಗಿದ್ದರು ಕೂಡ ಸಹಕಾರಿ ಸಂಘದಲ್ಲಿ ಭಾಗವಹಿಸಿ ತೀವ್ರ ಸೋಲನ್ನ ಅನುಭವಿಸುವ ಮುಖಾಂತರ ಮುಖಭಂಗವನ್ನು ಅನುಭವಿಸಿದ್ದಾರೆ. ಜನ ಮಾತಾಡ್ಕೊಳ್ಳೋದು CM ಅಭ್ಯರ್ಥಿಯಾಗಿ ಸತೀಶ್ ಜಾರಕಿಹೊಳಿ ಅವರು ಈ ಸಹಕಾರ ಸಂಘದಲ್ಲಿ ಎಂಟ್ರಿ ಆಗಬಾರ್ದಿತ್ತು ಅಂತಕ್ಕಂಥ ಮಾತನ್ನು ಹೇಳ್ತಾ ಇದ್ದಾರೆ. ಅದಕ್ಕೆ ತಾವೇನು ಹೇಳ್ತೀರಿ?
ಸೋಲು ಗೆಲುವು ಅನ್ನುವಂಥದ್ದು ನಿರಂತರವಾಗಿ ಒಂದೇ ರೀತಿ ಸಿಗುವಂಥದ್ದಲ್ಲ. ಸೋಲು ಸಿಗ್ತದೆ, ಗೆಲುವು ಸಿಗ್ತದೆ. ಆದ್ರಿಂದ ಅದು ಸಣ್ಣದು ದೊಡ್ಡದು ಅಂತ ಮಾತಾಡೋದ್ರಲ್ಲಿ ಅರ್ಥ ಇಲ್ಲ. ಅವ್ರಿಗೆ ಆ ಒಂದು ಸ್ಥಾನದಲ್ಲಿ ಸ್ಪರ್ಧಿಸಬೇಕು ಅಂತ ಅನಿಸಿದೆ. ಇವತ್ತು ಸೋಲಾಗಿರ್ಬೋದು, ನಾಳೆ ಗೆಲುವು ಸಿಗ್ತದೆ.
Okay, thank you madam, thank you.
Sorry ass DJ.
You can get some.